ನಮಸ್ತೆ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdolli, I P L Biologicals field marketing manager ಆಗಿ ಕೆಲಸ ಮಾಡ್ತಿದ್ದೀನಿ. ನಾವಿವತ್ತು ಬದನೆ ಫೀಲ್ಡಿಗೆ ಬಂದಿದ್ದೀವಿ. ಸೊ ನೀವು ಬದನೆ ಫೀಲ್ಡಲ್ಲಿ ನೋಡ್ಬೋದು, ಮುಖ್ಯವಾಗಿ ಕಾಡುವಂಥ ಒಂದು ಕೀಟ ಯಾವುದಪ್ಪ ಅಂದರೆ ಕಾಂಡ ಮತ್ತು ಕಾಯಿ ಕೊರಕ. ನೀವಿಲ್ಲಿ ನೋಡ್ಬೋದು ಕಾಂಡ ಮತ್ತು ಕಾಯಿ ಕೊರಕದ ಒಂದು ಯಾವ ರೀತಿ ಒಂದು ಹಾನಿಯನ್ನ ಮಾಡ್ತದೆ ಅಂತಂದು ಹೇಳಿ ಇದರಲ್ಲಿ ನಾವು ಈ ವಿಡಿಯೋದಲ್ಲಿ ನಾವು ಇವತ್ತು ತಿಳ್ಕೊಳ್ಳೋಣ. ಕಾಯಿಯನ್ನ ಕಾಯಿಯ ಮೇಲೆ ನೋಡ್ಬೋದು ನೀವು, ಕಾಯಿಯ ಮೇಲೆ ಈ ತರ ಒಂದು ತನ್ನ ಹಿಕ್ಕೆಗಳನ್ನು ಹಾಕಿ ಮರಿಹುಳು ಏನ್ ಮಾಡಿರುತ್ತೆ ಅಂದ್ರೆ ಸುರಂಗವನ್ನು ಕೊರೆದು ಅದರಲ್ಲಿ ಏನ್ ಮಾಡಿರುತ್ತೆ ಅಂದ್ರೆ ಒಳಗೆ ಹೊಕ್ಕಿ ಅದರಲ್ಲಿ ಒಳಗಿರುವಂತಹ ಎಲ್ಲ ತನ್ನ ಆಹಾರವನ್ನು ತಿಂದು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಾಯಿ ಮಾಲ್ ಫಾರ್ಮೇಶನ್ ಅಥವಾ ಕಾಯಿಯ ಒಂದು ಕ್ವಾಲಿಟಿ ಏನಾಗುತ್ತೆ ಕೆಡುತ್ತದೆ. ಸೊ ಈ ತರ ಕಾಯಿ ಕೆಡೋದ್ರಿಂದ ಮಾರ್ಕೆಟ್ ಅಲ್ಲಿ ಒಳ್ಳೆಯ ಒಂದು ಪ್ರೈಸ್ ಏನಿರುತ್ತೆ ಕಾಯಿಗಳಿಗೆ ಸಿಗೋದಿಲ್ಲ. ಸೊ ಈ ಕಾಂಡ ಮತ್ತು ಕಾಯಿ ಕೊರಕವನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕಪ್ಪ ಅಂತ ಅಂದ್ರೆ ಜೈವಿಕವಾಗಿ ದಮನ್ I P L ಬಯೋಲಾಜಿಕಲ್ಸ್ನ ದಮನ್ ಬೆವೇರಿಯಾ ಬಸಿಯಾನ ಐದು ಎಂ ಎಲ್ ಪರ್ ಲೀಟರ್ ಮತ್ತು ಖಾಲಿ ಚಕ್ರ ಮೆಟ್ರೈಸಮ್ ಅನಿಸೋಪ್ಲೆ ಐದು ಎಂ ಎಲ್ ಪರ್ ಲೀಟರ್, ಇದರ ಜೊತೆಗೆ ಬೇವಿನ ಎಣ್ಣೆ, ಯಾವುದೇ ರೀತಿಯಾದಂಥ ಬೇವಿನ ಎಣ್ಣೆಯನ್ನ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡುವುದು, ಅದು ಹದಿನೈದು ದಿನಗಳ ಅಂತರದಲ್ಲಿ ಸ್ಪ್ರೇ ಮಾಡುವ ಮುಖಾಂತರ ನಾವೇನ್ ಮಾಡ್ಬೋದು ಅಂದ್ರೆ ಈ ಕಾಂಡ ಮತ್ತು ಕಾಯಿ ಕೊರಕ ಒಂದು ಕೀಟದ ಬಾಧೆಯನ್ನ ಕಂಟ್ರೋಲ್ ಮಾಡ್ಬೋದು. ವಂದನೆಗಳು.